ಅಳಿವಿನಂಚಿನಲ್ಲಿರುವ ಪಶ್ಚಿಮ ಘಟ್ಟದಲ್ಲಿ ಅಪರೂಪವಾಗಿರುವ ಮರುಭೂಮಿ ಬೆಕ್ಕನ್ನ ಬೀದಿ ನಾಯಿಗಳ ಹಾವಳಿಯಿಂದ ಸ್ಥಳೀಯರು ರಕ್ಷಿಸಿದ್ದಾರೆ. ಸಕಲೇಶಪುರ ಪಟ್ಟಣದ ಸಲೀಂ ಹಾಗೂ ಕೇಶವ ಅವರು ಮರುಭೂಮಿ ಬೆಕ್ಕನ್ನ ರಕ್ಷಿಸಿ ಅರಣ್ಯ ಇಲಾಖೆಗೆ ಒಪ್ಪಿಸಿದ್ದಾರೆ. 50ಕ್ಕೂ ಹೆಚ್ಚು ಬೀದಿ ನಾಯಿಗಳು ಮರುಭೂಮಿ ಬೆಕ್ಕಿನ ಮೇಲೆ ದಾಳಿ ನಡೆಸುತ್ತಿದ್ದವು. ಅವುಗಳಿಗೆ ಪ್ರತಿರೋಧ ತೋರುತ್ತಲೇ ಕೊನೆಗೆ ನಿತ್ರಾಣಗೊಂಡಿದ್ದ ಬೆಕ್ಕು ಒಂದು ಕಡೆ ನಿಂತಿದ್ದನ್ನು ನೋಡಿದ ಸಲೀಂ ಹಾಗೂ ಕೇಶವ ಹತ್ತಿರ ತೆರಳಿದಾಗ ಎಂದು ಕಂಡಿರದ ಬೆಕ್ಕನ್ನ ಗುರುತಿಸಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಅಧಿಕಾರಿ ಅರ್ಜುನ್ ಹಾಗೂ ಸಿಬ್ಬಂದಿ ಅದನ್ನು ವಶಕ್ಕೆ ಪಡೆದರು. ಮಾರ್ನಹಳ್ಳಿ ರಕ್ಷಿತ ಅರಣ್ಯಕ್ಕೆ ಬಿಡಲಾಯಿತು. ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿ ಮಿತಿ ಮೀರಿದ್ದು ಸಾರ್ವಜನಿಕರು ಹೈರಾಣಾಗಿದ್ದಾರೆ.
ಇದು ಇಲ್ಲಿ ಮಾಮೂಲಿ ಜನಗಳಿಗೆ ಬೆರೆಸಾಡೋದು ನಾಯಿ. ಇವತ್ತು ಬೆಳಿಗ್ಗೆ ನೋಡಬೇಕಾದ್ರೆ ಇದೊಂದು ಪ್ರಾಣಿನ ಬೆರೆಸ್ತಾ ಇತ್ತು. ಇದು ನೋಡಬೇಕಾದ್ರೆ ಏನೊಂದು ಗೊತ್ತಾಗಿಲ್ಲ, ಒಂಥರ ಬೆಕ್ಕು ಥರ ಕಾಣಿಸ್ತಾ ಇತ್ತು. ನಾಯಿಗಳು ಅಟ್ಯಾಕ್ ಮಾಡಿಬಿಟ್ಟು ಸುಸ್ತಾಗಿತ್ತು. ಅದನ್ನು ಹಂಗೆ ರಕ್ಷಣೆ ಮಾಡಿ ಇದರಲ್ಲಿ ಇಟ್ಟಿದ್ವಿ. ಆಮೇಲೆ ಅದ್ರ ಬಗ್ಗೆ ತಿಳಿಬೇಕಾದ್ರೆ ಮಲೆನಾಡು ಸಿವೇಟ್ ಅಂತ ಗೊತ್ತಾಯಿತು. ಪುಣುಗು ಜಾತಿಗೆ ಸೇರಿರೋ ಬೆಕ್ಕಂತೆ. ಅದನ್ನು ಫಾರೆಸ್ಟ್ ಅವ್ರನ್ನ ಕರೆದ್ಬಿಟ್ಟು ಅವ್ರ ಕೈಗೆ ಒಪ್ಪಿಸ್ತಾ ಇದ್ದೀವಿ ಸರ್.